ರಾಜಮ್ಮ, ಏ ರಾಜಮ್ಮ, ರೆಡಿ ಆದ್ಲೇನೆ ರಮ್ಯಾ? ಜಲ್ದ್ ಕರ್ಕೊಂಬಾರೆ, ಮೂರ್ತಕ್ಕೆ ಟೈಮ್ ಆಗುತ್ತೆ. ಅಲ್ಲಿ ದೇವಸ್ಥಾನದಾಗ ಎಲ್ರು ಕಾಯ್ತಾ ಇದೀವಿ, ಹುಡ್ಗನು ಬಂದು ಕಾಯ್ತಾ ಇದ್ದಾನೆ. ಹಾ, ನೀವು ನೋಡಿದ್ರೆ ಏನ್ ಕರ್ಕೊಂಬರೋದ್ ಬಿಟ್ಟು ಇಲ್ಲೇ ಇದ್ದೀರಲ್ಲೇ. ಹಾ, ಯೋಟತ್ತಾತು. ಜಯಮ್ಮ, ಹುಡ್ಗ ಬನ್ನಿ. ಬಂದಿದ್ದು ಆಯ್ತು, ದೇವಸ್ಥಾನದ ಹತ್ರ ಅಲ್ಲೇನೆ ಕಾಯ್ತಾ ಇದ್ದಾನೆ ರೆಡಿಯಾಗಿ ಅವನು ಮದುಮಗನಾಗಿ. ಹಾ, ಎಲ್ಲಿ ಮದುಮಗಳು? ಹಾ, ಏನ್ ಮಾಡ್ತಾ ಇದ್ದಾಳೆ? ಕರ್ಕಬಾ ಜಲ್ದು. ಅವಳಿಗೆ ಮಧು ಸೀರೆ ಉಡಿಸ್ತಾ ಇದ್ದಾಳೆ, ಸೀರೆ ಉಡ್ಸಿ ಆಮೇಲೆ ಒಡವೆ ಎಲ್ಲ ಹಾಕ್ತಾ ಇದ್ದಾಳೆ. ಹಾ, ಒಡವೆನಾ? ಬಂಗಾರದ ಒಡವೆ ಹಾಕ್ತಾ ಇದೀನಿ, ಮತ್ ನೋಡಿದ್ರೆ ತಿರ್ಕೊಂಡ್ ತಿಂತಾ ಇದೀನಿ, ನನಗೆ ದುಡ್ಡಿಲ್ಲ ಹಂಗೆ ಹಿಂಗೆ ಅಂತ ನನ್ನ ಹತ್ರನೇ ಸಂಘಕ್ಕೆ ಸಾಲ ಕಟ್ಟಿಸ್ತೆ, ಈಗ ನೋಡಿದ್ರೆ ಒಡವೆ ಕೇಳಿದೀನಿ ಅಂತ ಹೇಳ್ತಾ ಇದೀಯ. ಹಾ, ಅಯ್ಯೋ ಒಡವೆ ಅಂದ್ರೆ ಡೂಪ್ಲಿಕೇಟು. ಹ್ಮ್, ಒಂದೇ ಒಂದ್ ನೆಕ್ಲೆಸ್ ತಂದಿದೀವಿ, ಅದನ್ನ ಹಾಕ್ತಾ ಇದ್ದಾಳೆ. ಸೀರೆ ಉಟ್ಕೊಂಡಿದ್ದಾಯ್ತು, ಇನ್ನೇನು ಆ ನೆಕ್ಲೆಸ್ ಹಾಕಿಸ್ಕೊಂಡು ಕರ್ಕ ಬರ್ತೀನಿ ಕಣತ್ತೆ ಅಂತಂದ್ಲು. ನೀನು ಅಷ್ಟೊತ್ತಿಗೆ ರಾಜಮ್ಮ ರಾಜಮ್ಮ ಅಂದಲ್ಲ, ನಾನ್ ಬಂದೆ ಜಲ್ದು. ಹಾ ಸರಿ, ಬತ್ತಳಿರು, ಹೋಗೋಣ ಎಲ್ಲರೂ ಒಂದೇ ಸಲ. ಹೋಗ್ಲಿ, ಅವರೆಲ್ಲಿ ನಂದಿನಿನು ಸಿದ್ದನು? ಏ ಅವರೆಲ್ಲನ ಅಲ್ಲಿ ಎಲ್ಲಾರ್ಗು ಒಂದಿಷ್ಟು ಅಡ್ಗೆ ಮಾಡಿಸ್ಬೇಕಲ್ಲ, ಅಲ್ಲಿ ಹೋಗಿ ಅಡ್ಗೆ ಕೆಲಸ ನೋಡ್ಕೊಳ್ರಿ ಅಂತನ ಕಳಿಸ್ತೆ ಅವರಿಬ್ರು. ಅವ್ರು ಯಾತಕ್ ಸುಮ್ಮನೆ ಅಲ್ವಿ, ಅಡ್ಗೆ ಕೆಲಸ ನೋಡ್ಕೊಂಬ್ಲಿ ಬಿಡು. ಹಾ, ನನ್ನ ಮಗಳು ಮದ್ವೆಗೆ ಯಾವ್ರೇ ಅಂತ ಕೆಲಸ ಮಾಡ್ಬೇಕು, ನಾವೆಲ್ಲನ <laughs> ಮದ್ವೆ ನಿಂತ್ಕೊಂಡು ಪೋಸ್ ಕೊಡ್ಬೇಕು, ಫೋಟೋ ಹೊಡ್ಸ್ಕೋಬೇಕು. ಅವರು ಅಡ್ಗೆ ಕೆಲಸ ಮಾಡ್ಕೊಂಬ್ಲಿ. ಆ ನಂದಿನಿನು ಸಿದ್ದನು. ಹಾ, ಹೊಸ ಮೆಸರ್ಗೆ ಯಾಕೆಲ್ಲ ಅಲಂಕಾರ ಗಿಲಂಕಾರ ಅಂತ ಕೆಲಸ ಮಾಡ್ಕೊಂಡಿರ್ಲಿ ಅಂತ ಕಳ್ಸಿದೀನಿ. ಹಾ, ಹೆಂಗ ಹೋದ್ರು ಅತ್ಲಾಗೆ, ನಾನು ಎಲ್ಲಿ ಹೋಗಲ್ಲ ಅಂತಾಳೋ ನಂದಿನಿ ಅನ್ಕೊಂಡೆ. ಅಯ್ಯೋ, ಅವಳಿಗೆ ಅಂತದೆಲ್ಲ ಅಂದ್ರೆ ಇಷ್ಟ ಕಣಿ. <laughs> ಅಲ್ಲ, ಅಷ್ಟೇ ಅಷ್ಟೆಲ್ಲನ ಸ್ಟ್ಯಾಂಡರ್ಡ್ ಆಗಿರಂಗಾಗಿದ್ರೆ ಅವಳು ಯಾಕೆ ನಿಮ್ ಸಿದ್ದನ್ ಮದ್ವೆ ಆಗೋಳು ಹೇಳು? ಯಾಕೆ ಹೊಸ ಮೇಸನ್ನು ಮದ್ವೆ ಆಗಿ ಈಗ ಹೊಸ ಕಾಯ್ಕೊಂಡು ಹಾಲು ಹಾಕೋಳು, ಸಗಣಿ ಬಾಸೋದು ಅದೆಲ್ಲ ಯಾಕೆ ಕೆಲಸ ಮಾಡೋಳು ಹೇಳು ಅಂದ್ರೆ, ಅವಳಿಗೆಲ್ಲ ಅಂತ ಕೆಲಸ ಇಷ್ಟ. ಅಡಿಗೆ ಮಾಡೋದು, ಮನೆ ಮುಸ್ರೆ ತೊಳೆಯೋದು, ಹೊಸ ಮೇಸೋದು, ಸಗಣಿ ಮೇಸೋದು ಅಂತದೆಲ್ಲ ಇಷ್ಟ. ಅದಕ್ಕೆ ಮತ್ತೀಗ ನಿಮ್ ಸಿದ್ದನ್ ಮದ್ವೆ ಆಗಿ ಇಲ್ಲಿ ಹೊಸ ಮೇಸ್ಕೊಂಡಿರೋದು ಅವಳು. ಹಾ, ಅವಳು ಅದಕ್ಕೆ ಲಾಯಕ್ಕು. ಅವಳಿಗೆ ಫ್ಯಾಷನ್ ಗಿಷನ್ ಮಾಡಕ್ ಬರಲ್ಲ, ಏನು ಬರಲ್ಲ. ಹಾ, ಸರಿಯಾಗಿ ಹೇಳ್ದೆ ನೋಡು. ಹಾ, ಅದಕ್ಕೆ ಮತ್ತೀಗ ಹಿಂಗೆ ನಾಜೂಕಾಗಿರೋದು ಗೊತ್ತಿಲ್ಲದಿರೋಳಗೆ ನಮ್ಮನೆ ಸೊಸೆ ಆಗಕ್ಕೆ ಯೋಗ್ಯತೆ ಇಲ್ಲ ಅಂತ ನಾನೇ ನನ್ನ ಮಗುಗೆ ಮದುವೆ ಮಾಡ್ಕೊಂಬಲ್ಲ ಅಂದೆ. ಹಂಗು ನಮ್ಮ ಅಣ್ಣಯ್ಯ ಮದುವೆ ಮಾಡ್ಕೊಳಮ್ಮ, ನೀನ್ ಮದುವೆ ಮಾಡ್ಕೊಂಬದಲೇನೆ ಇನ್ ಯಾರು ಮಾಡ್ಕೊಂತಾರೆ ಅಂದ. ಅದಕ್ಕೆ ನಾನು ಬ್ಯಾಡಪ್ಪ ನಿನ್ನ ಮಗಳು. ಹಾ, ಅವಳಿಗೆ ನೆಟ್ಟಿಗೆ ಹೆಂಗೆ ಡ್ರೆಸ್ ಮಾಡ್ಕೋಬೇಕು, ಹೆಂಗಿರ್ಬೇಕು, ಆ ಯಾರೆದ್ರಿಗೆ ಹೆಂಗಿರ್ಬೇಕು ಅಂತಾನೆ ಗೊತ್ತಿಲ್ಲ, ಸುಮ್ಮನೆ ಓದಿರೋದು ವನಾಸ ಬೆಂಗಳೂರಾಗೆ ಅಂತ ಹೇಳಿ ನಾನೇ ಬ್ಯಾಡ ಅಂದೆ ಅವಳ ನಂದಿನಿನ. ಹಾ, ಕೊನೆಗೆ ನಿಮ್ಮ ಮನೆಗೆ ಬಂದು ಸೇರ್ಕೊಂಡ್ಲು ನಿಮ್ಮನ್ ತಲೆ ತಿಂಬಕ್ಕೆ ಅಲ್ವೇ? ಏನ್ ಮಾಡೋದು, ನಮ್ಮ ಮನೆ ಬರ. ಹಾ, ಪೆದ್ ನನ್ನ ಮಗ ಬಂದ್ ಕಟ್ಕೊಂಬಂದು ನಮ್ಮನ್ನ ಅಯ್ಯ ಅನ್ನಿಸ್ತಾ ಇದ್ದಾನೆ. ಹಾ, ಅಯ್ಯೋ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ, ಕರಿಯ ಜಲ್ದು ನಿನ್ ಮಗಳನ್ನ. ಮಧು ಮಧು, ರಮ್ಯ ರೆಡಿ ಆಗಿದ್ರೆ ಕರ್ಕೊಂಬಾರೆ ಜಲ್ದು, ಮೂರ್ತಕ್ಕೆ ಟೈಮ್ ಆಗುತ್ತೆ. ಜಯಂ ಬಂದು ಕಾಯ್ತಾ ಇದ್ದಾಳೆ ಅವಾಗಿಂದನ. ಬರ್ರಿ ಬರ್ರಿ ಜಲ್ ಜಲ್ದು. ಬಂದ್ರೆ ನಮ್ಮ ರಮ್ಯಾ, ಓ ಹೊಸ ಸೀರೆ ಹಾಕೊಂಡು ನೆಕ್ಲೆಸ್ ಹಾಕೊಂಡು ಬಳೆ ಹಾಕೊಂಡು ಮಿಂಚ್ತಾ ಇದೆಯಲ್ಲ ತಾಯಿ, ಮದುಮಳೆ ಮದು ಮಗಳ ಕಳೆ ಎದ್ದು ಕಾಣ್ತಾ ಐತೆ ನಿನಗೆ. ಹಾ, ನಿಂದಂತೂ ಅದೃಷ್ಟನೋ ಅದೃಷ್ಟ ನೋಡು. ಹಾ, ಯಾಕೆ ಜಯಕ ಹಂಗೆ ಹೇಳ್ತಾ ಇದ್ಯಾ? ಯಾಕೆ ಅಂದ್ರೆ ಇನ್ನೇನಮ್ಮ, ಅಲ್ಲ ನಂದಿನಿ ಅಷ್ಟೊಂದು ಓದಿದ್ರು, ಅಷ್ಟು ದೊಡ್ಡ ಶ್ರೀಮಂತರ ಮನೆ ಮಗಳಾಗಿದ್ರು ಹೋಗಿ ಹೋಗಿ ಆ ಸಿದ್ದನ್ ಪೆದ್ದನ್ನ ದನಕಾಯನ್ನು ಮದ್ವೆ ಆದ್ಲು. ನೀನು ನಿಮ್ಮ ಮನೇನೆ ನಿಮ್ಮ ಅಪ್ಪಯ್ಯ ಬಡವಳಾಗಿದ್ರು ನಿನಗೆ ಅದೃಷ್ಟವಂತ.
ಆ ಗೌರ್ಮೆಂಟ್ ಕೆಲಸದಾಗಿರೋ ಮೇಷ್ಟ್ರು ಕೆಲಸದಾಗಿರೋ ಹುಡುಗ ಸಿಗ್ತಾ ಇದ್ದಾನಲ್ಲ, ಅದಕ್ಕೆ ಅದೃಷ್ಟ ತಾನೇ. ಕಣೆ ಜಯಮ್ಮ, ನೀನ್ ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತು. ಯಾರಿಗೆ ಎಲ್ಲೆಲ್ಲಿ ಜೀವನ ಮಾಡ್ಬೇಕು ಅಂತ ಇರುತ್ತೋ ಅದು ಅವ್ರಿಗೆ ಸಿಗೋದು. ಹಾ, ನಮ್ ನಮ್ ರಮ್ಮಿಂಗೆ ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗನ್ ಮದ್ವೆ ಆಗ್ಬೇಕು ಅನ್ನೋ ಹಣೆ ಬರ ಇತ್ತು, ಅದಕ್ಕೆ ಮದ್ವೆ ಆಗ್ತಾ ಇದ್ದಾಳೆ. ಆ ನಂದಿನಿಗೆ <laughs> ಉಪ್ರಿಗೆ ಮೇದಿದ್ದಳು, ಈಗ ತಿಪ್ಪೆಗೆ ಬಂದ್ ಬಿದ್ದವಳೆ. ಹಾ ಸರಿ ನಡೀರಿ, ಟೈಮ್ ಆಗುತ್ತೆ. ಸರಿ ಸರಿ ಬರಿ.
ಎಲ್ಲಪ್ಪ ಮನು, ಎಲ್ಲಿ ನಿನ್ ತಂಗಿ ನಿಮ್ಮಮ್ಮ ಯಾರು ಬರ್ಲಿಲ್ಲ? ಹೋಗಪ್ಪ ಜಲ್ ಕರ್ಕೊಂಬ, ಮೂರ್ತು ಟೈಮ್ ಆತು. ಪೂಜಾರ್ರೆ, ಅದೇ ಜಯಕಯ್ಯ ಹೋಗೈತಿ, ಕರ್ಕೊಂಬತ್ತೀನಿ ಅಂತನ ಬರ್ತಾರೆ ಇರ್ರಿ. ಏನಪ್ಪ ಸುನಿಲಪ್ಪ, ನಿಮ್ಮ ಮನೆ ಕಡೆಯವ್ರು ಯಾರು ಬರಲ್ವೇನ್ ಮದ್ವೆಗೆ? ಇಲ್ಲ ಪೂಜಾರ್ರೆ, ನಮ್ಮ ಮನೆ ಕಡೆಯವ್ರಿಗೆ ನನ್ನ ಮದ್ವೆ ಆಗೋ ವಿಷಯನೇ ಗೊತ್ತಿಲ್ಲ. ಹಾ, ಎಲ್ಲನ ಹೆಣ್ಣಿನ ಕಡೆಯವರೇ ಎಲ್ಲ ಮುಂದೆ ನಿಂತ್ಕೊಂಡು ಮದ್ವೆ ಮಾಡ್ತಾ ಇರೋದು. ಮದ್ವೆ ಆದ್ಮೇಲೆ ಕರ್ಕೊಂಡೋಗಿ ವಿಷಯ ತಿಳಿಸೋಣ ಅಂತನ. ನಮ್ಮ ಅಮ್ಮಗೆ ನಾನು ಮದ್ವೆ ಆಗೋದು ಇಷ್ಟ ಇಲ್ಲ. ಹಾ, ಅದಕ್ಕೆ ಅವ್ರಿಗೆ ಯಾರಿಗೂ ಹೇಳಿಲ್ಲ. ಹೇಳಿದ್ರೆ ಮದ್ವೆನ ನಡಿಯಕ್ಕೆ ಬಿಡಲ್ಲ ಅವರು. ಹಾ, ಅಯ್ಯೋ ಇದು ತಪ್ಪು ಅಲ್ವೇನಪ್ಪ? ಹಾ, ನಿನಗಿಷ್ಟ ಇಲ್ಲ ಅಂದ್ರೆ ನಿಮ್ಮ ಅಮ್ಮ ನಿಮ್ಮ ಅಪ್ಪಗೆ ಒಪ್ಪಿಸ್ಬಿಟ್ಟೆ ಮದ್ವೆ ಆಗ್ಬೇಕು. ಅಪ್ಪ ಅಮ್ಮ ಏನು ಆಶೀರ್ವಾದ ಇಲ್ದಲೇನೆ ಮದ್ವೆ ಆದ್ರೆ ಒಳ್ಳೇದಾಗಲ್ಲ ಕಣಪ್ಪ ಮುಂದೆ. ಅಯ್ಯೋ ಸುಮ್ನಿರ್ರಿ ಪೂಜಾರ್ರಿ, ನಾನು ಕಂಡಿದ್ದೀನಿ ಮಸ್ತಾಗಿ. ಹಾ, ಏನ್ ಅಪ್ಪ ಅಮ್ಮ ಏನು ಆಶೀರ್ವಾದ ಇರಲೇಬೇಕು ಅಂತ ಏನೂ ಇಲ್ಲ. ಅಲ್ಲ, ನಾವು ಯಾರನ್ನ ಇಷ್ಟಪಡ್ತೀವೋ ಆ ಹುಡುಗಿನ ಮದ್ವೆ ಆದ್ರೆ ನಾವು ಜೀವನದಲ್ಲಿ ಸುಖವಾಗಿದ್ದೇ ಇರ್ತೀವಿ. ಹಾ, ರಮ್ಯಾ ಅಂದ್ರೆ ನನಗೆ ತುಂಬಾ ಇಷ್ಟ, ನೋಡಿದ ತಕ್ಷಣ ಇಷ್ಟ ಆದ್ಲು, ಅದಕ್ಕೆ ಅವಳನ್ನೇ ಮದ್ವೆ ಆಗ್ತಾ ಇದ್ದೀನಿ. ನಮ್ಮಮ್ಮ ಅವಳು ಯಾರೋ ಒಳ್ಳೆ ಗೂಬೆ ಇದ್ದಂಗಿದ್ದಾಳೆ, ಅವಳನ್ನು ಕಟ್ಟಕ್ ನೋಡ್ತಾ ಇತ್ತು ಅವ್ರ ಅಣ್ಣನ ಮಗಳನ್ನ. ಅದಕ್ಕೆ ನನಗೆ ಇಷ್ಟ ಇಲ್ದಲೇನೆ ಇವಳನ್ನ ಮದ್ವೆ ಆಗ್ತಾ ಇದ್ದೀನಿ ರಮ್ಯನ. ಹಾ, ಮದ್ವೆ ಆದ್ಮೇಲೆ ಮನೆ ಕರ್ಕೊಂಡು ಹೋದ್ರೆ ಏನು ಅನ್ನಲ್ಲ. ಹಾ, ಯಾಕೆಂದ್ರೆ ನಾನು ಒಬ್ನೇ ಮಗ ಅಲ್ವಾ, ಏನೂ ಅನ್ನಲ್ಲ. ಇನ್ನನ ಸರಿನಪ್ಪ, ಏನೋ ನಾನು ತಿಳಿದಿರನಾಗಿ ಬುದ್ಧಿ ಮಾತು ಹೇಳ್ದೆ, ನಿಮಗೆ ನಮ್ಮ ಮಾತು ಇಡ್ಸಲ್ಲ. ಹಾ, ಬಿಡು ಹೋಗ್ಲಿ. ಹಾ ಸರಿ. ಏನಮ್ಮ ಜಯಮ್ಮ, ಬಂದ್ರೇನಮ್ಮ ಮದುಮಗಳು ಎಲ್ಲನಾ?
ಮತ್ತೆ ನಾನು ಹೋದ್ಮೇಲೆ ಕರ್ಕೊಂಬಂದಂಗಿರ್ತೀನ ಪೂಜಾರ್ರೆ, ಬರ್ತಾ ಇದಾರೆ ನೋಡ್ರಿ ಹಿಂದೆ. ಹಾ ರಮ್ಯಾ, ರಾಜಮ್ಮ ಬರ್ರಿ ಜಲ್ ಜಲ್ದು.
ಹೋ ಜಯಂತಿ ಬಂದ್ರಾ? ನಾನು ಯಾವಾಗ ಬರ್ತಾರೋ ಅಂತ ನಾ ಕಾಯ್ತಾ ಇದ್ದೆ. ಹಾ, ಆದಷ್ಟು ಬೇಗ ಮದುವೆ ಆಗ್ಬಿಡ್ಬೇಕು.
ಆಯ್ತಪ್ಪ ಆಯ್ತು, ಮದ್ವೆ ಆಗುವಂತೆ, ಅಷ್ಟೊಂದ್ ಯಾಕೆ ಆತ್ರ? ಹಾ ರಮ್ಯಾ ಬಾರಮ್ಮ, ಪಕ್ಕಕ್ ನಿಂತ್ಕ, ಇನ್ನ ಯಾಕೆ ಅಲ್ಲೇ ಇದೀಯಾ? ರಮ್ಯಾ ಹೋಗಿ ಹೋಗಲ್ ನಿಂತ್ಕೋ ಹೋಗು. ಏ ಮನು ಎಲ್ಲಪ್ಪ, ನಿಮ್ಮ ಅಣ್ಣ ಎಸಿದ್ದ, ನಿಮ್ಮ ಅತ್ತಿಗೆ ನಂದಿನಿ, ನಿಮ್ಮ ಅಜ್ಜಿ ಯಾರು ಇಲ್ಲ?
ಅಲ್ಲಿ ಅಡುಗೆ ಮಾಡ್ತಾ ಇದಾರಲ್ಲ, ಅಲ್ಲೆಲ್ಲ ಅಡುಗೆ ಎಲ್ಲ ಆಗೈತಾ ಹೆಂಗೆ ಅಂತೇಳಿ ಅಡುಗೆ ಸಾಲಾಗಿ ನೋಡ್ಕೊಂತಾ ಇದ್ದಾರೆ. ಹಾ, ಎಲ್ಲನ ಊಟಕ್ಕೂ ಎಲ್ಲನ ರೆಡಿ ಮಾಡ್ತಾ ಇದಾರೆ ಅವ್ರೆ. ಮದುವೆ ಆದ ತಕ್ಷಣ ಎಲ್ಲರನ್ನೂ ಕರೆದು ಊಟಕ್ಕೆ ಹಾಕ್ಬೇಕಲ್ಲ, ಅದಕ್ಕೆ.
ಅವರು ಬಂದೇ ಬಿಟ್ರಲ್ಲ. ಹಾ ಹೆಂಗ ಒಳ್ಳೇದಾತು ಬಿಡು. ಹಾ ಮದ್ವೆ ಆಗ್ಲಿ ಪೂಜಾರ್ರೆ, ಮದ್ವೆನ ಮುಗಿಸ್ಬಿಡ್ರಿ, ತಾಳಿ ಕಟ್ಸಿ. ಹಾ ಇನ್ಯಾಕೆ ಮುಹೂರ್ತ ಟೈಮ್ ಆತು ಅಂತ ಅವಾಗ್ಲೇ ಹೇಳ್ತಿದ್ರಲ್ಲ, ಆ ಕಟ್ಟಿಸ್ಬಿಡ್ರಿ ತಾಳಿನ.
ಸರಿ ಅಮ್ಮ ಆಯ್ತು. ಗಂಡು ಹೆಣ್ಣು ಇಬ್ರು ಹಾರ ಹಾಕೊಳ್ರಿ ತಗೊಂಡು. ತಾಳಿ ತಗೊಳಪ್ಪ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಗಂಟೆ ಭದ್ರಾಣಿ ಶುಭದೆ ತುಮ್ ಜೀವ ಶರದಾಂ ಶತಂ ಮಾಂಗಲ್ಯ ಧಾರಣೆ ಮಸ್ತು.
ಅಯ್ಯೋ ಫೋಟೋದರ್ನಾದ್ರೂ ಕರ್ಸಕ್ಕಿಲ್ವೇನೆ ರಾಜಮ್ಮ? ಹಾ ಫೋಟೋನಾದ್ರೂ ಹೊಡೆದಿರೋರು. ಅಯ್ಯೋ ಸುಮ್ಮನಿರೆ ಜಯಮ್ಮ, ಹಾ ನಮ್ ದುಡ್ಡಿಲ್ಲ, ಈ ಫೋಟೋಗ್ರಾಫರ್ನ ಕರ್ಸಿ ಅವನ್ಗೊಟ್ಟು ದುಡ್ಡು ಎಲ್ತತಿ? ಹಾ ಅಲ್ಲ ತಾಳಿ ಕಾಲುಂಗ್ರ ಹೂವ ಹಣ್ಣು ಎಲ್ಲನ ತರೋಷ್ಟೊತ್ತಿಗೆ ಆತಮ್ಮ. ಹಾ ಇನ್ನ ಫೋಟೋಗ್ರಾಫರು ಆ ಗ್ರಾಫರು ಅಂತಂದ್ರೆ ಎಲ್ಲಿಂದ ಒಂದಿಸ್ತೀಯ ದುಡ್ಡ? ದುಡ್ಡಿಲ್ಲ ಸುಮ್ಮನೆ ಸಾಕು. ಹಾ ಅಯ್ಯೋ ಹೋಗ್ಲಿ, ಯಾರನ್ನ ಮೊಬೈಲಾಗಾದ್ರೂ ಒಂದೆರಡು ಫೋಟೋ ತೆಗ್ದಿಕ್ ಕೇಳ್ರಿ. ಹಾ ಏ ಮನು, ಫೋಟೋ ತೆಗ್ದಿಕ್ ಕೇಳು ಮದ್ವೆವಾ?
ಅಯ್ಯೋ ನನ್ನ ಮೊಬೈಲು ವಾಡ್ದು ಅದು ಕೆಟ್ಟೋಗೈತಿ, ಫೋಟೋ ತೆಗಿಯಕ್ ಬರಲ್ಲ ಅದ್ರಾಗೆ. ಹಾ
ಏ ಒಂದ್ ಮೊಬೈಲ್ ನೆಟ್ಟು ಇಕ್ಕೆ ಮಲ್ವಲ್ಲೋ ನೀನು? ಹಾ ಮೊಬೈಲ್ ಸರಿಯಾಗಿಲ್ವಂತೆ. ಹಾ ದುಡಿತೀನಿ ಅಂತ ಯಾತ್ಕೋ ಹೇಳ್ತಾನೆ, ಅದ್ ಸರ್ ಮಾಡ್ಸಕ್ಕಾಗಲ್ಲ. ಏ ಒಂದ ನೂರ ಇನ್ನೂರು ಆಗುತ್ತೋ ಏನು, ಮೂರ್ ದಿವಸದಿಂದ ಹಂಗೆ ಕೇಳೋನಿ ಕೆಟ್ಟಿರೋ ಮೊಬೈಲ್. ಹಾ ರೀ, ನಿಮ್ ಕೈಗೆ ಮೊಬೈಲ್ ಕೊಟ್ಟಿದ್ನಲ್ಲ ನಂದು, ಕೊಡಿ ಇಲ್ಲಿ, ಅದ್ರಾಗೆ ಫೋಟೋ ತೆಗಿಯೋಣ.
ತಗೋ ನಂದಿನಿ, ತಕ್ಕೋ ಒಂದೆರಡು ಫೋಟೋ. ಹಾ ಫೋಟೋದನ್ನಾದ್ರೂ ಕರ್ಸಿಲ್ಲ, ಮೊಬೈಲಾಗಾದ್ರೂ ಇರ್ಲಿ ಒಂದೆರಡು ಫೋಟೋ ನಮ್ಮ ರಮ್ಮಿನವು. ಹಾ ಮನು, ಈ ಕಡೆಗೆ ಬಾರೋ, ನಂದಿನಿ ಫೋಟೋ ತೆಗಿತಾಳೆ, ನೀನೇನು ಅಲ್ಲಿ ನಿಂತ್ಕೊಂಡಿದ್ಯಾ?
ಏನೇ ನಂದಿನಿ, ನಿಂತಾಗೂ ದೊಡ್ಡ ಮೊಬೈಲ್ ಐತೇನು? ನಾನು ನಿಂತಾಗಿಲ್ವೇನೋ ಇಂಥ ಮೊಬೈಲು ಸಣ್ಣ ಪುಟ್ಟ ದಿಕ್ಕೊಂಡಿರ್ತೀಯ, ಯಾಕಂದ್ರೆ ನಿನಗೆ ಸ್ಟ್ಯಾಂಡರ್ಡ್ ಆಗಿರೋದು ಗೊತ್ತಿಲ್ವಲ್ಲ, ಅದಕ್ಕೆ ನಿಂತಾಗಿಲ್ವೇನೋ ಇಂಥ ಫೋನು ಅಂತ ತಿಳ್ಕೊಂಡಿದ್ದೆ. ಪರವಾಗಿಲ್ಲ, ನೀನು ದೊಡ್ಡ ಫೋನ್ ಇಕ್ಕೊಂಡಿದ್ಯಾ. ನನಗೆ ಸ್ಟ್ಯಾಂಡರ್ಡ್ ಆಗಿರಕ್ಕೂ ಗೊತ್ತು, ಲೋಕಲ್ ಆಗಿರಕ್ಕೂ ಗೊತ್ತು. ನೀವೇನು ನನಗೆ ಕಲ್ಸಕ್ ಬರ್ಬೇಡ್ರಿ. ಹಾ ನಿಮಗೆ ಬೇಕು ಅಂದ್ರೆ ಏನ್ ಗೊತ್ತಿಲ್ಲ ಅಂತನ ಕೇಳ್ರಿ, ನನಗೆ ಎಲ್ಲ ಹೇಳ್ಕೊಡ್ತೀನಿ. ಕಂಪ್ಯೂಟರ್ ಮೊಬೈಲ್ ಬಗ್ಗೆ ಆಗ್ಲಿ ಅಥವಾ ಇಂಟರ್ನೆಟ್ ಅಲ್ಲಿ ಏನಾದ್ರೂ ಹುಡ್ಕೋದಾದ್ರಿ ಆಗ್ಲಿ, ಎಲ್ಲ ಬೇಕು ಅಂದ್ರೆ ಹುಡ್ಕೊಡ್ತೀನಿ. ಹಾ ನನಗೆ ಎಲ್ಲ ಗೊತ್ತಿದೆ, ಆದ್ರೆ ನನಗೆ ಏನ್ ಇಷ್ಟನೋ ಅದನ್ನೇ ನಾನು ಮಾಡೋದು. ಸರಿ ಸರಿ, ತೆಗಿ ತೆಗಿ ಫೋಟೋನ ಒಂದೆರಡು. ಹಾ ಜಲ್ದು. ರಮ್ಯಾ, ಸುನೀಲ್ ಫೋಸ್ ಕೊಡ್ರಿ ಚೆನ್ನಾಗಿ. ಏ ಸ್ವಲ್ಪ ಮಗ್ಲಕ್ ನಿಂತ್ಕೊಳ್ರಿ, ನಿಮ್ಮ ಒಂದೆರಡು ತೆಗಿತೀನಿ. ಸುನೀಲ್ ಅವರೇ, ನೀವ್ ಯಾಕೆ ನಾಚ್ಕೊಂತಾ ಇದ್ದೀರಾ? ಆ ಕಡೆ ತಿರ್ಕೊಂಡು ನೋಡಿ, ಫೋಟೋ ತೆಗಿತಾ ಇದ್ದಾಳೆ ನಂದಿನಿ.
ಪರವಾಗಿಲ್ಲ ಬಿಡಿ, ನನಗೆ ಫೋಟೋ ತೆಗೆಸ್ಕೊಳ್ಳೋದು ಅಂದ್ರೆ ಅಷ್ಟು ಆಗ್ ಬರಲ್ಲ, ಅದಕ್ಕೆ ನಾನು ಫೋಟೋಗ್ರಾಫರ್ ಬೇಡ ಏನು ಬೇಡ ಅಂತ ಹೇಳಿದ್ದೆ ಅತ್ತೆಗೆ. ಇವರು ಫೋನಲ್ಲೇ ತೆಗಿತಾ ಇದ್ದಾರೆ, ಪರವಾಗಿಲ್ಲ ತಕೊಂಡು ತಕ್ಕಲ್ಲಿ, ನನಗೆ ಕ್ಯಾಮ್ರಾ ಮುಂದೆ ಪೋಸ್ ಕೊಡೋಕ್ಕಾಗಲ್ಲ, ನಾಚಿಕೆ ಆದಂಗೆ ಆಗುತ್ತೆ ಬಿಡಿ, ಪರವಾಗಿಲ್ಲ ಹಿಂಗೆ ನಿಂತ್ಕೊಂಡಿರ್ತೀನಿ.
ಸರಿ ಹೋಗ್ಲಿ ಬಿಡಿ, ಹಂಗೆ ನಿಂತ್ಕೊಂಡಿರಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇಬ್ರು. ಹ್ಮ್ ಹ್ಞೂ ಸಾಕು ಬಿಡೆ ನಂದಿನಿ, ಸಾಕು ತಕ್ಕೊಂಡಿದ್ಯಲ್ಲ, ಒಂದ್ ನಾಲ್ಕೈದು ಫೋಟೋ ತಕ್ಕೊಂಡಿದ್ಯಾ, ಸಾಕು ಬಿಡು. ಹಾ ಮನು ರೀ, ನೀವು ಈ ಕಡೆ ನಿಂತ್ಕೊ ಬರ್ರಿ, ನೀ ಅಜ್ಜಿ ನಿಂತ್ಕೊ ಬರ್ರಿ, ಒಂದ್ ಸೆಲ್ಫಿ ತಕೊಳ್ಳೋಣ ಎಲ್ರದು. ಆಯ್ತು ನಡೀರಿ, ಇನ್ನೇನ್ ಮದ್ವೆ ಆಯ್ತಲ್ಲ, ಎಲ್ರೂ ಊಟಕ್ಕೆ ನಡೀರಿ, ಊಟ ಎಲ್ಲ ರೆಡಿ ಆಗಿದೆ. ನಂದಿನಿ, ನೀನು ಸಿದ್ದನು ಹೋಗಿ ಅಲ್ಲಿ ಬಂದಿರೋ ಎಲ್ರನ್ನೂ ಕರೆದು ಊಟಕ್ಕೆ ಇಕ್ಕೋಗ್ರಿ, ನಾವ್ ಹಂಗ್ ಬರ್ತೀವಿ. ಹಾ ಸರಿ ಅತ್ತೆ, ಆಯ್ತು ರೀ, ಬನ್ರಿ. ಜರ್ರಿ ನಡೀರಿ, ನೀವು ಊಟಕ್ಕೆ ಕೂತ್ಕೊಳ್ಳಿ. ಜೋಡಿ ಅಂತೂ ಏಳ್ ಮಾಡಿಸ್ದಂಗೈತೆ ಕಣೆ ರಾಜಮ್ಮ, ರಮ್ಯನ್ಗೂ ಸುನೀಲ್ಗೂನು. ಹಾ ತುಂಬಾ ಚೆನ್ನಾಗೈತೆ. ಎಲ್ಲ ನಿನ್ನಿಂದನೇ ಕಣೆ ಜಯಮ್ಮ ಇದೆಲ್ಲ ಸಾಧ್ಯ ಆಗಿದ್ದು. ಹಾ ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗ ಸಿಗ್ತಾನೆ ಅಂತ ನನ್ನ ಮಗಳಿಗೆ ಅಂತ ಕನಸಲ್ಲೂ ಯೋಚನೆ ಮಾಡಿರಲ್ಲ, ಎಲ್ಲ ನಿನ್ ಮಹಿಮೆ. ಯೋ ಬಿಡೆ, ನಮ್ದೇನಿದೆ, ಎಲ್ಲ ದೇವ್ರಿಚ್ಛೆ. ಹಾ ನಾನ್ ಪ್ರಯತ್ನ ನಾನ್ ಮಾಡ್ದೆ ಅಷ್ಟೇನೆ, ನನ್ನೇನ್ ಅಷ್ಟು ಹೊಗಳಕ್ ಹೋಗ್ಬೇಡ ಸುಮ್ನಿರ್. ಹಾ ಸರಿ ಬರ್ರಿ, ಎಲ್ರು ಊಟಕ್ಕೆ ಹೋಗೋಣ. ನಡಿ ಜಯಮ್ಮ, ಬರ್ತೀವಿ. ನಾನು ರಮ್ಯನ್ನು ಸುನಿಲ್ನು ಕರ್ಕೊಂಡ್ ಬರ್ತೀವಿ. ನಿನ್ ನಡಿ, ಹಂಗ್ ಊಟ ಮಾಡು ಎಲ್ರ ಜೊತೆಗೂ. ಪಾಪ ನೀನು ಸುಸ್ತಾಗಿದ್ಯಾ, ಊಟ ಮಾಡಿಲ್ಲ, ಬೆಳಗ್ಗೆನೆ ಬೇರೆ ತಿಂಡಿ ತಿನ್ಲಿಲ್ಲ ನೀನು. ಹಾ ಎಷ್ಟು ಕೆಲಸದಲ್ಲಿ ಬ್ಯುಸಿ ಆಗಿದೆ, ಮದ್ವೆ ಮಾಡ್ಬೇಕು ನನ್ನ ಮಗಳದು ಅಂತಾನ. ಹಾ ಸರಿ ನಮ್ಮ, ನಾನು ಹೋಗಿ ಊಟ ಮಾಡ್ತೀನಿ, ನೀವು ನಿಧಾನಕ್ಕೆ ಬರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.